ಹಲೋ,
ಹಲೋ, ಜೈ ಸಾಹೇಬ್ರಾ?
ಹಾಂ ಹೇಳಿ ಸರ್.
ಪೋತ್ನಾಳ್ ಜೈ ಸಾಹೇಬ್ರಾ?
ಹೌದು ಹೌದು ಸರ್, ಹೇಳಿ.
ಸರ್, ಬೆಂಗಳೂರಿಂದ
ಹಾಂ ಸರ್, ಹೇಳಿ ಸರ್.
ನಿಮ್ಮ ವಾಣಿಯಿಂದ ಬಳೆಗಾರ್ ಅಂತ ಮಾತಾಡೋದು ಸರ್.
ಸರ್ ನಮಸ್ತೆ, ಹೇಳಿ.
ನಮಸ್ತೆ ಸರ್. ನಮಸ್ತೆ ಸರ್. ನಿಮ್ಮಲ್ಲಿ accident ಆಯ್ತಾ?
ಹೌದು ಸರ್, ಆಗಿದೆ.
ಏನಾಯ್ತು ಸರ್?
LC ತೊಗೊಂಡಿದ್ರು ಸರ್. LC return ಮಾಡಿದ್ಮೇಲೆ ಅದು ಅರ್ಧ ಲೈನು ತೆಗೆದಿಟ್ಟಿದ್ರು ನಿನ್ನೆ,
ಹ್ಞೂ. ಹಾಂ ಹಾಂ.
ಓಕೆನಾ?
ಓಕೆ
ತೆಗೆದಿಟ್ಟ ಮೇಲೆ ಅವರು ತೆಗೆದಿದ್ದೀನಿ ಅನ್ನೋ ಕಾನ್ಫಿಡೆಂಟ್ ಮೇಲೆ ಲೈನ್ ಹತ್ತಿದ್ದಾರೆ.
okay
ಅಲ್ಲೇನೋ ಸೌಂಡ್ ಬಂತು ಅಂತ ಹೇಳಿದ್ರಂತೆ ಯಾರೋ ಪಬ್ಲಿಕ್.
ಓಕೆ
ಇದೊಂದು ಹತ್ತಿ ನೋಡ್ಬಿಡ್ತೀನಿ ಅಂತ ಹತ್ತಿದ್ದಾರೆ.
ಓಕೆ
ಜಸ್ಟ್ ಟಚ್ ಮಾಡಿದ್ದಾರೆ. ಮೋಸ್ಟ್ಲಿ ಮುಂದೆ ಎಲ್ಲ NJಗೆ ಅದು ಯಾರೋ ಪಬ್ಲಿಕ್ ಕೊಂಡಿ ಹಾಕೊಂಡಿರ್ಬೋದು ಅಂತ ಹೇಳ್ತಿದ್ದಾರೆ ಲೈನ್ಮನ್ಗಳು.
okay sir. Okay sir.
ಹಂಗಾಗಿ ಐಪಿಗೂ ಅದು IP line ಹತ್ತಿದ್ದವರು ಐಪಿಗೂ ಸಪ್ಲೈ ಬಂದಿದೆ ಸರ್.
ಸರಿ. ಅಲ್ಲ, ಇವಾಗ ನಿರಂತರ ಜ್ಯೋತಿಗೆ ಲೈನ್ ಹಾಕಿದ್ರೆ ಐಪಿಗೆ ಹೆಂಗೆ ಬರುತ್ತೆ?
ಅಲ್ಲ ಸರ್, ಇಲ್ಲೆಲ್ಲ ಹೆಂಗ್ ಮಾಡ್ತಾರಂದ್ರೆ ಈಗ ಒಂದೇ ಲೈನು ಎರಡು ಸೆಕ್ಷನ್ ಬರುತ್ತೆ.
ಹಾಂ, ಸರಿ ಸರ್.
ನಮ್ ಸೆಕ್ಷನ್ ಎಲ್ಲ ಪ್ರಾಂತ ಕೆಲಸ ಮಾಡ್ತಿದ್ರು ನಮ್ ಲೈನ್ಮನ್ಗಳು.
ಸರಿ.
ಆ ಕಡೆ ಸೆಕ್ಷನ್ ಕೇರಳಸಿದ್ದಾರೆ,
ಓಕೆ ಓಕೆ
ಓಕೆನಾ? ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ
ಸರ್.
ಐಪಿಗೂ NJಗೂ ಕನೆಕ್ಷನ್ ಮಾಡ್ಕೊಂಡ್ಬಿಡ್ತಾರೆ ಸರ್ ರೈತರು.
ಓ, ಆ ಥರ ಮಾಡೋಕ್ಕಾಗುತ್ತಾ ಸರ್?
ಹೌದು, ಮೋಟ್ರ್ ಹಾಂ ಸರ್, ಎಲ್ಲ ಹತ್ತತ್ರ ಇದಾವೆ ಸರ್, ಆ ಥರ ಮಾಡ್ಕೊಂಡಿದ್ದಾರೆ.
ಓಕೆ.
ಯಾಕಂದ್ರೆ ಮೋಟ್ರು ಆನ್ ಮಾಡ್ಲಿಕ್ಕೆ NJV ಮೇಲೆ.
ಹ್ಞೂ, ಸರಿ.
ಸೊ ಆ ಥರ ಆಗಿರ್ಬೋದು ಅಂತ ಹೇಳ್ತಿದ್ದಾರೆ ಸರ್.
ಇನ್ನು ಊಹೆ ಮಾಡ್ಕೊಂತೀರಾ. ಓಕೆ ಸರ್. ಇವಾಗ ಈ ಅಪಘಾತ ಹೇಳಿ ಸರ್.
ಅಪಘಾತ ಆದಾಗ LC ತಗೊಂಡಿರ್ಲಿಲ್ಲ ಅವರು
ಓಕೆ, ಯಾರು
ಲೈನ್ ಮ್ಯಾನ್, ಈಗ ಹತ್ತಿದ್ದು ಲೈನ್ ಮ್ಯಾನ್.
LC ತಗೊಂಡಿದ್ದಿಲ್ಲ, ಡೈರೆಕ್ಟಾಗಿ ಲೈನ್ ಹತ್ತಿದ್ದಾರೆ, ಕರೆಕ್ಟಾ?
ಹೌದು ಸರ್, ಹೌದು.
ಓಕೆ. ಏನು 9 ಮೀಟರ್ ಪೋಲ್ ಹತ್ತಿರೋದಾ ಸರ್?
ಹೌದು ಸರ್, ಹೌದು.
ಎಲ್ಲಿ ಈ ಅಪಘಾತ ನಡೆದ ಸ್ಥಳ ಯಾವುದು ಸರ್?
ಯಾವ್ದು ಸರ್? ಇದು ಯಾವ್ದು ಸರ್ ಅದು?
ಏನು ಊರ ತೋಟನ ಏನು ಸರ್ ಅದು?
ಊರು ಊರು ಸರ್, ಊರು.
ಊರು. ಓಕೆ,
ತಡ್ಕಲ್ ಅಂತ ಸರ್.
ತಡಕಲ್ ಅಂತನಾ? ಈ ಅಪಘಾತ ಎಷ್ಟೊತ್ತಿಗೆ ನಡೀತು ಸರ್?
ಸರ್ ಬೆಳಿಗ್ಗೆ 10 ಗಂಟೆಗೆ ಸರ್ ಸುಮಾರು.
ಬೆಳಿಗ್ಗೆ 10 ಗಂಟೆ. ತಮ್ಮ ಗಮನಕ್ಕೆ ಬಂದಿಲ್ದಂಗೆ ಇವರು ಕಂಬ ಹತ್ತಿದ್ದಾರೆ ಸರ್?
ಹೌದು ಸರ್, ಹೌದು.
ಈ ಅಪಘಾತಕ್ಕೆ ಒಳಗಾದಂಥ ಲೈನ್ಮನ್ ಹೆಸರೇನು ಸರ್?
ನರಸಾರೆಡ್ಡಿ ಸರ್.
ನರಸಾರೆಡ್ಡಿ. ಇವರು ಯಾವ ಬ್ಯಾಚ್ ಅವರು ಏನಾದ್ರು ಗೊತ್ತಾ ಸರ್ ನಿಮಗೆ?
ಸರ್ ಅವರು 15 ಬ್ಯಾಚ್ ಸರ್ ಅವರು.
ಮೊನ್ನೆ ರೀಸೆಂಟ್ SLC batch ಅವರು.
ಹ್ಞೂ ಸರ್, SLC sir.
Okay sir. ಏನಾಗಿದೆ ಸರ್ ಅವ್ರಿಗೆ ಇವಾಗ?
ಸ್ವಲ್ಪ ಕಾಲಿಗೆ ಸ್ಪಾರ್ಕ್ ಬಂದು ಕಾಲು ಒಂಚೂರು ಫ್ರಾಕ್ಚರ್ ಆಗಿದೆ ಸರ್.
ಓಕೆ, ಕಂಬದ ಮೇಲೆ ಇದ್ರ ಸರ್?
ಹಾಂ, ಕಂಬದ ಮೇಲೆ ಇದೆ ಸರ್.
ಸೇಫ್ಟಿ ಎಕ್ವಿಪ್ಮೆಂಟ್ ಬಳಸಿಲ್ಲ ಸರ್ ಅಲ್ಲಿ ಹಂಗಂದ್ರೆ? ಸರ್ತ್ರಾಡ್ ಗಿರ್ತ್ರಾಡ್ ಏನು ಹಾಕಿಲ್ಲ.
ಹಾಂ ಸರ್, ಬಳಸಿಲ್ಲ ಸರ್, ಬಳಸಿಲ್ಲ.
ಹೆಲ್ಮೆಟ್ ಹಾಕಿದ್ರ ಸರ್?
ಹೆಲ್ಮೆಟ್ ಹಾಕಿದ್ರು ಸರ್.
ಹೆಲ್ಮೆಟ್ ಹಾಕಿಲ್ಲ, ಅರ್ಥರಾಡು ಬಳಸಿಲ್ಲ.
ಹೆಲ್ಮೆಟ್ ಹಾಕಿದ್ದಾರೆ, ಅಸ್ತ್ರಾಡ್ ಬಳಸಿಲ್ಲ.
ಓಕೆ, ಹೆಲ್ಮೆಟ್ ಹಾಕಿದ್ರು, ಅರ್ಥರಾಡ್ ಬಳಸಿಲ್ಲ. ಓಕೆ, ಇದು ಇವಾಗ ಯಾರು ಈ ಸಂಬಂಧಪಟ್ಟ ಲೈನ್ ಮ್ಯಾನ್ ಅತಾಚುರ್ಯನ ಸರ್, ಅಥವಾ ಹೆಂಗೆ ಇದು, ಅಥವಾ ಬೇರೆ ಬೇರೆಯಿಂದ ಕನೆಕ್ಟ್ ಆಗಿರೋದ್ರಿಂದ ಈ ಥರ ಆಯ್ತಾ ಅಂತ?
ಹೌದು. ಇಲ್ಲ ಸರ್, ಅವರಿಗೆ ಕಾನ್ಫಿಡೆನ್ಸ್ ಇದೆ. ಅವ್ರ ಮನೇಲೂ ಅಲ್ಲೇ ಇರೋದು.
ಓಕೆ.
ಅವ್ರು ನಿನ್ನೆ ತೆಗ್ದಿಟ್ಟಿದ್ದಾರೆ, ಒಂದ್ ಅರ್ಧ ಲೈನ್ ತೆಗ್ದಿದ್ದಾರೆ, ಟ್ರಬಲ್ ಇದೆ ಅಂತ.
ಲೈನ್ ತೆಗ್ದಿದ್ದಾರೆ ಅಂದ್ರೆ ಜಂಪ್ ತೆಗ್ದಿದ್ದಾರಾ sir?
ಓಕೆನಾ? ತೆಗ್ದಿದ್ದಾರೆ, ಜಂಪ್ ತೆಗ್ದಿದ್ದಾರೆ sir.
Okay okay okay
ಈಗ ಚಾರ್ಜ್ ಮಾಡ್ತಿದ್ದಾರೆ ಅರ್ಧ line.
okay Okay.
ತೆಗ್ದಿದ್ರೆ ಕಾನ್ಫಿಡೆಂಟ್ ಮೇಲೆ ಅವರು ಯಾರೋ ಪಬ್ಲಿಕ್ ಇಲ್ಲಿ ಸೌಂಡ್ ಬಂತು ಅಂತ ಹೇಳಿದ್ದಕ್ಕೆ ಹತ್ತಿ ನೋಡ್ಬಿಡೋಣ ಅಂತ ಹತ್ಬಿಟ್ಟಿದ್ದಾರೆ ಸರ್.
9 ಮೀಟರ್ ಪೋಲೆ ಅಲ್ವಾ ಸರ್ ಅದು?
ಹೌದು ಸರ್, ಹೌದು ಹೌದು.
Okay okay okay. ಒಟ್ಟಾರೆ ಇವತ್ತು ನಡೀತಿರುವ ಎಲ್ಲ ಅಪಘಾತಗಳಿಗೂ ಸ್ವಯಂ ಕಾರಣರು ಅಲ್ವಾ ಸರ್?
ಅಲ್ಲ, ಹಂಗೆ ಆಗುತ್ತೆ ಸರ್, ಯಾಕಂದ್ರೆ ಹತ್ರ ಬಳಸ್ತಿಲ್ಲ ಒಂದು.
ಹೌದು.
ಆಮೇಲೆ ಬಂದಿಲ್ಲ.
ಇದೆಯಾ ಸರ್ ನಿಮ್ಮ ನಮ್ಮಲ್ಲಿ ಹತ್ರ ಇದೆಯಾ?
ಇದಾವೆ ಸರ್, ಅವ್ರ ಹತ್ರನೇ ಇದಾವೆ.
ಎಲ್ಲ ಎಕ್ವಿಪ್ಮೆಂಟ್ಸ್ ನೀವು ಕೊಟ್ಟಿದ್ದೀರಾ, ಸೇಫ್ಟಿ ಎಕ್ವಿಪ್ಮೆಂಟ್ಸ್?
ಕೊಟ್ಟಿದೆ ಸರ್. ನಾನು ಜಾಯ್ನ್ ಆಗಿ 4 ದಿನ ಆಯ್ತು ಸರ್.
ಓಕೆ. ಓ, ನೀವು ಜಾಯ್ನ್ ಆಗಿ 4 ದಿನ ಆಯ್ತಾ?
ಜಾಯ್ನ್ ಆಗಿ 4 ದಿನ ಆಯ್ತು.
ಓಕೆ
ನಾನು ಜಾಯ್ನ್ ಆದ್ಮೇಲೆ ಫಸ್ಟ್ ಅದನ್ನೇ ನೋಡಿರೋದು, ಅವ್ರ ಹತ್ರ ಏನೇನಿದಾವೆ ಏನೇನಿಲ್ಲ ಅಂತ ನೋಡಿರೋದು.
ಓಕೆ. ತಮ್ಮ ಹೆಸರು ಸರ್?
ಎಲ್ಲ ತೋರಿಸಿದಾರೆ ನನಗೆ. ಅಂಬರೀಶ್ ಅಂದ್ಬಿಟ್ಟು.
ಅಂಬರೀಶ್ ಅವರು. 4 ದಿನ ಆಯಿತು ನೀವು ಜಾಯ್ನ್ ಆಗಿ, 4 ದಿನಕ್ಕೆ ಈ ಅಪಘಾತ ಆಗಿದೆ.
ಹೌದು ಸರ್.
ಓಕೆ. ಇವಾಗ ಲೈನ್ ಮ್ಯಾನ್ ಹೆಸರು ಏನಂದ್ರೆ ಸರ್ ಮತ್ತೆ ಏನ್ ರೆಡ್ಡಿ? ನರಸಾರೆಡ್ಡಿ.
ನರ್ಸಾರೆಡ್ಡಿ.
ಹಾಂ, ಕಂಡೀಷನ್ ಹೆಂಗಿದೆ ಸರ್ ನರಸಾರೆಡ್ಡಿ ಅವರು?
ಮೈನರ್ ಸರ್, ಮೈನರ್ ಆಗಿದೆ.
ಓಕೆ,
ಈಗ ಹಾಸ್ಪಿಟ್ಲಿಂದಾನೇ ಬರ್ತಾ ಇದ್ದೀನಿ ಬೆಳಗಿಂದ.
ಔಟ್ ಆಫ್ ಡೇಂಜರ್ ಅಲ್ವಾ ಸರ್?
ಔಟ್ ಆಫ್
ಮಾತಾಡ್ತಾ ಇದ್ದಾರಾ, ಆರಾಮಾಗಿದ್ದಾರಾ?
ಹಾಂ, ಮಾತಾಡು ಮಾತಾಡು, ಆರಾಮಾಗಿದೆ ಮಾತಾಡು.
ಓಕೆ. ಎಲ್ಲಿ ಎಲ್ಲಿ ಏಟು ಎಲ್ಲಾಗಿದೆ ಸರ್ ಅವ್ರಿಗೆ ಇವಾಗ?
ಖಾಲಿ ಆಗಿದೆ ಸರ್.
ಅಲ್ಲ, ಕೈಯಲ್ಲಿ ಮುಟ್ಟಿದಾಗ 11 kV ತಾನೇ ಅವ್ರು ಮುಟ್ಟಿರೋದು?
11 kV. ಕೈಗೆ ಒಂಚೂರು ಗಾಯ ಆದಂಗಾಗಿದೆ.
ಓಕೆ,
ಆಮೇಲೆ ಕಾಲ್ ಟ್ರಾನ್ಸ್ಫಾರ್ಮರ್ ಕಾಲಿಟ್ಟಿದಾರಲ್ವಾ, ಅಲ್ಲೇ ಸ್ವಲ್ಪ ಆಗಿದೆ ಸರ್.
ಅರ್ಥ ಆಗಿದೆ, ಅರ್ಥ ಆಗಿದೆ.
ಹಾಂ ಸರ್, ಅರ್ಥ ಆಗಿದೆ.
ಪಂಚರ್ ಆಗಿದೆಯಾ ಸರ್?
ಮೊಣಕಾಲ ಹತ್ರ.
ಪಂಚರ್ ಏನಾರು ಆಗಿದೆಯಾ? ತೊಡೆ ಸಂದಿಲ್ ಪಂಚರ್ ಏನಾರು ಆಗಿದೆಯಾ?
ಇಲ್ಲ ಇಲ್ಲ, ಆಗಿಲ್ಲ ಸರ್.
ಎಲ್ಲೂ ಪಂಚರ್ ಆಗಿಲ್ಲ.
ಸುಟ್ಟು ಗಾಯಗಳಾಗಿದೆ sir.
Okay okay. Out of danger ಅಲ್ವಾ ಸರ್? ಆರಾಮಾಗಿದ್ದಾರಲ್ವ ನರಸಾರೆಡ್ಡಿ
ಹೌದು, ಆರಾಮಿದೆ, ಆರಾಮಾಗಿದೆ.
ಸರ್? ನಾವು ಓವರಾಲ್ ಆಗಿ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ಳೋದಷ್ಟೇ, ಈ ರೀತಿ ತಪ್ಪು ಮಾಡ್ಕೋಬೇಡಿ ಅಂತ. ಆದ್ರೂ ನಿರಂತರವಾಗಿ ಈ ತಪ್ಪುಗಳು ನಡೀತಾನೆ ಇದೆ. ಮುಂದಿನ ದಿನಗಳಲ್ಲಿ ಆದಷ್ಟು ಜಾಗೃತಿ ವಹಿಸಿ ಸರ್. ಯಾವುದೇ ಒಬ್ಬ ಲೈನ್ ಮ್ಯಾನು ಒಂದು ಕಂಬ ಹತ್ತಕ್ಕಿಂತ ಮುಂಚೆ ಒಂದು ಅರ್ಥರಾಡ್ ಹಾಕಿರೋ ಒಂದು ಫೋಟೋ ಕಳ್ಸಕ್ಕೆ ಹೇಳಿ ಸರ್. ಸ್ಟ್ರಿಕ್ಟ್ಲಿ ಮೇಂಟೈನ್ ಮಾಡಿ. ದಯವಿಟ್ಟು ಈ ಪ್ರಾಣಾಪಘಾತಗಳು ಆಗದೆ ತಡೀರಿ ಸರ್. ಇಷ್ಟನ್ನೇ ನಾವು ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊತಾ ಇದೀವಿ ಸರ್.
ಇಲ್ಲ ಸರ್, ನಾನ್ ಕೇಳ್ಪಟ್ಟಂಗೆ ಈ 4 ದಿನದಲ್ಲಿ ಇಲ್ಲಿ ಯಾರು ಹಾರ್ಡ್ ವರ್ಕ್ ಅಂದ್ರೆ ಅವರೇ ನಂಬರ್ 1 ವರ್ಕರ್ ಅವರು.
ಓಕೆ ಓಕೆ ಓಕೆ.
ಕಂಪ್ಲೀಟ್ ಇದು ಹೆವಿ ಲೆಂತ್ ಇದೆ ಸರ್, ಕಂಪ್ಲೀಟ್ ಅವರೇ ಮೇಂಟೈನ್ ಮಾಡ್ತಾ ಇದ್ರು.
ಹ್ಞೂ ಹ್ಞೂ Okay sir.
ಇವತ್ತು ಅವ್ರದ್ದು ಏನೋ ಗ್ರಾಹಕರನೋ ಏನಂತ ಗೊತ್ತಾಗ್ತಿಲ್ಲ, ಸ್ವಲ್ಪ ಯಾಮಾರಿದಾರೆ ಸರ್ ಅವರು.
ಹ್ಞೂ ಹ್ಞೂ ಇಲ್ಲ ನೋಡಿ ಸರ್, ಇವಾಗ ವಿದ್ಯುತ್ ಕಾಣಿಸದೇ ಇರುವಂತ ವಸ್ತು ಆಗಿರೋದ್ರಿಂದ ಅದರಲ್ಲಿ ಯಾರಿಗೂ ಓವರ್ ಕಾನ್ಫಿಡೆನ್ಸ್ ಬೇಡ.
ಹೌದು ಸರ್, ಹೌದು
ಒಂದು ಸೆಕೆಂಡ್ ಒಂದು ಅರ್ಥರನ್ನ ಟಚ್ ಮಾಡೋಕೆ ಹತ್ಬಿಟ್ರೆ ಅವ್ರ ಕುಟುಂಬ ಚೆನ್ನಾಗಿರುತ್ತೆ, ಅವ್ರು ಚೆನ್ನಾಗಿರ್ತಾರೆ, ಇಲಾಖೆ ಚೆನ್ನಾಗಿರುತ್ತೆ ಜೊತೆಲಿ.
ಹೌದು ಹೌದು ಸರ್, ಹೌದು.
ಇವಾಗ ಸತ್ತೋಗಿದ್ರೆ ಅಕಸ್ಮಾತ್ ಆಗಿ ಇವತ್ತು ಏನ್ ಹೇಳ್ತಿದ್ರು, ಎಸ್ಒ ತಪ್ಪು ಅನ್ನೋರು.
ಹೌದು
ಎಸ್ಒ ಏನ್ ಹೇಳ್ತಾರೆ ಅದಕ್ಕೆ, ಸ್ವಾಮಿ ನಾನು ಎಲ್ಲಾ ಕೊಟ್ಟಿದ್ದೀನಿ, ಅವ್ರು ಬಳಸಿದಂಗೆ ಹತ್ತಿದ್ದಾರೆ, ಹಂಗಾಗಿ ಅವ್ರು ತಪ್ಪು ಅಂತೀರ.
ಹೌದು ಸರ್, ಹೌದು
ಹೋದ ವ್ಯಕ್ತಿ ಬರಲ್ಲ, ಸಾಕ್ಷಿ ಕೇಳಕ್ಕಾಗಲ್ಲ.
ಹೌದು
ಇಲ್ಲಿ ಹೊಣೆಗಾರರು ಯಾರೋ ಒಬ್ರು ಮಾಡ್ತಾರೆ, ಒಂದು ಸಸ್ಪೆಂಡ್ ಆಗ್ತಾರೆ, ಇಲ್ಲಾಂದ್ರೆ ಏನೋ ಕಾರಣ ಕೊಡ್ತಾರೆ. ಇದಾಗದೇ ಇರಲಿ, ಒಟ್ಟಾರೆಯಾಗಿ ಪ್ರತಿಯೊಂದಕ್ಕೂ ಕಾರಣ ಏನಾಗ್ತಿದೆ, accident ಅನ್ನೋ ಒಂದು ಭೂತ ಕಾರಣ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದು ಯಾವುದೇ ಒಂದು ಎಸ್ಕಾಂಗಳಲ್ಲಿ ನಡೀದೇ ಇರಲಿ ಅಂತ ನಾವು ಕೇಳ್ಕೊತೀವಿ.
ಕರೆಕ್ಟ್.
ದಯವಿಟ್ಟು ಈ ಒಂದು ವಾಯ್ಸ್ ಮುಖಾಂತರ ಎಲ್ಲ ಎಸ್ಒಗಳಿಗೂ, ಎಲ್ಲ ಎಇಗಳಿಗೂ, ಎಡಬ್ಲ್ಯೂಗಳಿಗೂ ನಾನು ಕೇಳ್ತಾ ಇರೋದಿಷ್ಟೇ, ಆದಷ್ಟು ಸುರಕ್ಷತೆ ಬಗ್ಗೆ ಒತ್ತು ಕೊಡಿ ಅಂತ.
ಹೌದು,
ದಯವಿಟ್ಟು ಒತ್ತು ಕೊಡಿ ಸರ್, ಎಲ್ಲರಿಗೂ ಒಂದು ಜಾಗೃತಿ ಮೂಡಿಸಿ
ಖಂಡಿತ ಸರ್, ಖಂಡಿತ. ನಾನು ಇಂಗ್ಲೀಷು ಒತ್ತು ಕೊಟ್ಟು ಅವ್ರಿಗೆ ಪ್ರೆಷರ್ ಹಾಕಿ ಹತ್ರ ಬಳಸಕ್ಕೆ ಹೇಳ್ತೀನಿ ಸರ್.
ದಯವಿಟ್ಟು ಸರ್. ಪ್ರೆಷರ್ ಹಾಕೋದಲ್ಲ, ಅವ್ರು ಸ್ವಯಂ ಪ್ರೇರಿತರಾಗಿ ಬಳಸುವ ಥರ ಇನ್ಸ್ಪೈರ್ ಮಾಡಿ ಸರ್.
ಹ್ಞೂ ಸರ್.
ಇವಾಗ ಒತ್ತಾಯ ಒಂದಿನ ಮಾಡ್ಬೋದು, ಎರಡು ದಿನ ಮಾಡ್ಬೋದು, ಮೂರನೇ ದಿನ ನಿಮಗೂ ಬೇಜಾರಾಗ್ಬೋದು, ಹೇಳ್ದಾಗ ಅವ್ರಿಗೂ ಬೇಜಾರಾಗ್ಬೋದು, ಏನಯ್ಯ ಇವ 24 ಸರಿ ಅದನ್ನೇ ಹೇಳ್ತಾನೆ ಅಂತ. ಅದಾಗದೇ ಇರಲಿ, ಅವ್ರಿಗೆ ಅದ್ರ ಮೇಲೆ ಪ್ರೀತಿ ಬರಬೇಕು, ಇದನ್ನ ನಾನು ಬಳಸಬೇಕು ಅಂತ.
ಹೌದು,
ಕರೆಕ್ಟಾ ಸರ್?
Okay sir, okay.
ಆಗಲಿ ಸರ್. ನರಸಾರೆಡ್ಡಿ ಅವರು ಆದಷ್ಟು ಬೇಗ ಹುಷಾರಾಗಲಿ. ನೀವು ಪಾಪ ಹೊಸದಾಗಿ ಜಾಯ್ನ್ ಆಗಿದ್ದೀರಾ, ಆದಷ್ಟು ಬೇಗ ಒಂದು ಸ್ವಲ್ಪ ಜಾಗೃತಿ ಮೂಡಿಸಿ ಎಲ್ಲರಿಗೂ ಈ ಒಂದು ನಿಮ್ಮ ವೈಂಡಮಲ್ಲಿ ನಡೆದ ಈ ಘಟನೆ ಪ್ರತಿಯೊಬ್ಬ ಲೈನ್ ಮ್ಯಾನ್ಗೂ ಒಂದು ಪಾಠ ಆಗಬೇಕು
ಆಯ್ತು ಸರ್, ಆಯ್ತು
ಸರ್. ತಮ್ಮ ಹೆಸರು ಏನಂದ್ರಿ ಸರ್? ಮರ್ತೆ, ಸಾರಿ.
ಸರ್. ಅಂಬರೀಶ್.
ಅಂಬರೀಶ್ ಅವರು ಸರ್. ಸರ್ ತಾವು ಎಲ್ಲಿಂದ ಬಂದಿರೋದು ಅಲ್ಲಿಗೆ?
ಸರ್, manvi ನೇ ನಮ್ಮ ಲೋಕಲ್ಲು.
ಲೋಕಲ್ manvi ಅವರಾ? ಸರಿ ಸರ್, ಸರಿ ಸರ್.
ಹ್ಞೂ ಹ್ಞೂ
ಹಾಗೆ ಸರ್, ಒಳ್ಳೇದಾಗಲಿ. Thank you information ಕೊಟ್ಟಿದ್ದಕ್ಕೆ thanks. ನನಗೆ gescom ಕಡೆಯಿಂದ ಇದೇ ಫಸ್ಟ್ ಟೈಮು ಇಷ್ಟೊಂದು ನೀಟಾಗಿ ತಾಳ್ಮೆಯಿಂದ ಈ ಪ್ರೆಷರಲ್ಲೂ ನನಗೆ ಮಾಹಿತಿ ಹಂಚ್ಕೊಂಡಂತ ಮೊದಲನೇ ವ್ಯಕ್ತಿ ಅಂಬರೀಶ್ ಅವರು.
ಹಾಂ sir,
ತುಂಬ thanks sir ನಿಮಗೆ ಮಾಹಿತಿ ಹಂಚ್ಕೊಂಡಿದ್ದಕ್ಕೆ. Thank you, thank you sir, thank you, thank you.
okay sir, okay, thank you sir.